ತುಂಬಾ ಚೆನ್ನಾಗಿತ್ತು ಸರ್, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಮದುವೆ ಆದ್ರ ಮೇಲೆ ಪಾರ್ಟಿ ಹೇಗೆ ಮಾಡ್ಬೇಕಂತ ಈ ಮೂವಿ ನೋಡೇ ಮಾಡ್ಬೇಕು ಪಾರ್ಟಿನ.
ನಾನು ಒಂದು ವಿಚಾರ ಹೇಳ್ತೀನಿ, ತುಂಬಾ ಸ್ಟ್ರೆಸ್ಸು, ತುಂಬಾ ಈ ಟೈಮಲ್ಲಿ ಇರೋ ಕಾರ್ಪೊರೇಟ್ ಫೀಲ್ಡ್ ಅವರು ದಯವಿಟ್ಟು ಬಂದು ಈ ಮೂವಿನ ನೋಡಿ. ನಮ್ಮ ಮೈಂಡಲ್ಲಿರೋದು ಎಲ್ಲ ಸ್ಟ್ರೆಸ್ಗಳನ್ನ ಎಲ್ಲದನ್ನು ಕಳ್ಕೊಂಡು ನಾವು ಇನ್ನೊಂದು ಜಗತ್ತಲ್ಲಿ ಹೋಗಿ ನಾವು ಬೇರೆ ಪ್ರಪಂಚದಲ್ಲಿ ಸಿಗ್ತೀವಿ, ಬರ್ತೀವಿ.
ಕನ್ನಡದಲ್ಲೆಲ್ಲ ಕಂಪ್ಲೇಂಟ್ ಮಾಡೋದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇಲ್ಲ ಅಂತ. ಇದು ಸೂಪರ್ ಆಗಿದೆ, ಪ್ರತಿಯೊಬ್ಬರು ಬಂದು ನೋಡಬೇಕು. ಆಮೇಲೆ ನಾನು ನೋಡಿದ್ದು ಫೋರ್ಸ್ಫುಲ್ ಕಾಮಿಡಿ ಇಲ್ಲ, ತುಂಬ ನ್ಯಾಚುರಲ್ ಆಗಿ ಪ್ರತಿಯೊಬ್ಬರು ಆ್ಯಕ್ಟಿಂಗ್ ಆಗಿರ್ಬೋದು. ಫಸ್ಟಿಂದ ಹಿಡಿದು ಲಾಸ್ಟ್ ತನಕ ಥಿಯೇಟ್ರಲ್ಲಿ ಯಾರೂ ಸುಮ್ಮನಿಲ್ಲ, ಎಲ್ಲರೂ ನಕ್ಕಿರೋದು. ಎಲ್ಲ ಜೊತೆ ನಾವು ಸೇರಿ ನಕ್ಕಿ ಕೂಗಾಟ ತುಂಬ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಕೂತು ಥಿಯೇಟ್ರಲ್ಲಿ ಫಿಲಮ್ ನೋಡಬೇಕು ಅಂತ ಅನಿಸಿದ್ದು. ತುಂಬ ಭಾಳ ಒಳ್ಳೆ ಫಿಲಮ್.
ಮೂವಿ ಸೂಪರ್ ಆಗಿತ್ತು, ವರ್ತು. ನನ್ನ ಫ್ರೆಂಡ್ ಆಕ್ಸಿಡೆಂಟ್ ಮಾಡ್ಕೊಂಡು ಬಂದಲ್ಲ ನೋಡಿದಾನೆ, ಗಾಡಿ ಸೈಡಿಗೆ ಹಾಕಿ ಬಂದಿದ್ದಾನೆ ಸ್ವಲ್ಪ. ಒಳ್ಳೆ ವರ್ತ್ ಮೂವಿ.
ತುಂಬಾ ತುಂಬಾ ಚೆನ್ನಾಗಿತ್ತು, ಸ್ಯಾಟಿಸ್ಫೈ ಆಯಿತು ಫುಲ್ ಓವರ್ ಆಲ್. ನಾವು ಏನು ಏನಕ್ಕೆ ಬಂದಿದ್ದು ಅದೆಲ್ಲ satisfy.
Very nice
This will make a big name for sure. Amongst all the films that are coming in Kannada industry ಇವಾಗ it will, it will for sure it will, because ನಾವ್ ಇಷ್ಟು ಜನ ಬಂದಿರೋದ್ರಲ್ಲಿ ತಿರ್ಗಾ ಫ್ರೈಡೆ ಎಷ್ಟು ಜನ ಬರ್ತೀವಿ ಅಂತ.
ಸಖತ್ತಾಗಿ ಬರ್ತಿದ್ದಾರೆ ಮಾತ್ರ, ಬರವಣಿಗೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದೇ ಒಂದು ಸೆಕೆಂಡು ಆಡಿಯನ್ಸಿಗೆ ಆ ಕಡೆಯಿಂದ ಈ ಕಡೆ ತಿರ್ಗಕ್ ಬಿಡಲ್ಲ, ಚಾನ್ಸ್ ಕೊಡಲ್ಲ. ಇಲ್ಲೊಂದು ಶಾರ್ಟ್ ಕೊಟ್ಟು ಬಿಡ್ರಪ್ಪ ಸಾಕು, ನಮಗೆ ಸ್ವಲ್ಪನಾದ್ರು ಗ್ಯಾಪ್ ಕೊಡಿ, ಅಟ್ಲೀಸ್ಟ್ ಸ್ವಲ್ಪ ಕತೆ ನೋಡ್ತೀವಿ ಅನ್ನೋಕ್ಕೂ ಚಾನ್ಸೇ ಇಲ್ಲ. ಅಲ್ಟಿಮೇಟ್ ಆಗಿ ಬರ್ತಿದ್ದಾರೆ. ಮತ್ತೆ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಏನು ಮಾಡಿದ್ರಲ್ಲ, ಒಂದೊಂದು ಕ್ಯಾರೆಕ್ಟರ್ ಮಾತ್ರ ಅಲ್ಟಿಮೇಟ್. ಇವಾಗ ಐರನ್ ಇಂದ ಹಿಡಿದು ಸಣ್ಣ ಕ್ಯಾರೆಕ್ಟರ್ ಅದು, ಅಲ್ಲಿಂದ ಆ ಡೆಪ್ತ್ ತೊಗೊಂಡೋಗಿದ್ದಾರೆ. ಪ್ಲಸ್ ಇವಾಗ ಒಬ್ರು ಕುಡಿತಾ ಇರ್ತಾರೆ, ಇನ್ನೊಬ್ರು ನಳಿನಿ ತಿಂತಾ ಇರ್ತಾರೆ. ಆ ಕ್ಯಾರೆಕ್ಟರ್ ಇದೆಯಲ್ಲ ಸಖತ್ ಮಾತ್ರ. ನನಗೆ ಡೈರೆಕ್ಟರ್ ಮೇಲೆ ಸಖತ್ ಒಂದು ರೆಸ್ಪೆಕ್ಟ್ ಬಂತು. ಇನ್ನೂ ಹೆಚ್ಚು ಹೆಚ್ಚು ಕತೆಗಳು ಈ ಥರ ಬರೀಲಿ. ಹೊಸಬ್ರು ಕ ಸಿನಿಮಾಗಳಿಗೆ ಇವಾಗ ಸಕ್ ಇದು ಸಿಗ್ತಿಲ್ಲ, ಸ್ಕ್ರೀನ್ ಸಿಗ್ತಿಲ್ಲ. ಇಂಥ ಕತೆಗಳು ಬಂದರೆ ಏನಕ್ಕೆ ಸಿಗಲ್ಲ? ಅಫ್ಕೋರ್ಸ್ ಎಲ್ಲ ಕಡೆ ಇಡೀ ಇಂಡಿಯಾದಲ್ಲಿ ಸೌಂಡ್ ಮಾಡೋಕ್ಕೆ ಇಂಥ ಸಿನಿಮಾಗಳು ಬೇಕು. All the very thank you.
Sir, ತುಂಬ ದಿನಗಳ ನಂತರ kannada ಫಿಲಮ್ಗೆ ಥಿಯೇಟ್ರಿಗೆ ಜನ ಬಂದು ನೋಡೋ ರೀತಿ ಮೂವಿ ತೆಗೆದಿದ್ದಾರೆ. ತುಂಬ ಹಾಸ್ಯ ಪ್ರಜ್ಞೆಯಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ ಇದು. ಆ, ಒಟ್ಟಾರೆ ಮಕ್ಕಳು ಫ್ಯಾಮಿಲಿ ಕುತ್ಕೊಂಡು ಫುಲ್ ಮೀಲ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹಾಸ್ಯದ ಜೊತೆ ಸಮಾಜಕ್ಕೆ ಒಂದು ಮಾಹಿತಿನೂ ಕೊಟ್ಟಿದ್ದಾರೆ. ಅಂದರೆ
ಸಿನಿಮಾ ತುಂಬ ಚೆನ್ನಾಗಿತ್ತು. ಫಸ್ಟ್ ಹಾಫ್ ಅಂತೂ ನಗಾಡ್ ನಗಾಡ್ ತುಂಬ ಸುಸ್ತಾಯಿತು. ಆ್ಯಂಡ್ ರಾಜಣ್ಣನ ಈ ಥರ ನೋಡೋಕ್ಕೆ ತುಂಬ ವೆಯ್ಟ್ ಮಾಡ್ತಾ ಇದ್ವಿ, ಬಟ್ ಇಷ್ಟು ಡಿಫ್ರೆಂಟಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮ್ಯೂಸಿಕ್ ಮಾತ್ರ ಅಮೇಝಿಂಗ್. ಪ್ರತಿಯೊಂದು ಹಾಫಲ್ಲೂ ಮ್ಯೂಸಿಕ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲ kannada ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಯಾಕೆಂದರೆ kannada ಸಿನಿಮಾ ಬೆಳೆಸೋರು ತುಂಬ ಕಮ್ಮಿ ಆಗಿದ್ದಾರೆ. ಸೊ ಥಿಯೇಟರ್ಗೆ ಬಂದು ನೋಡಿ, ಎಲ್ಲರೂ ಮಸ್ಟ್ ವಾಚ್ ಮಾಡ್ಬೇಕಂತ. Thank you.
ಈಗ ಒಂದು ಸಿಕ್ಸ್ ಮಂತ್ಸಿಂದ ಯಾವುದು kannada ಸಿನಿಮಾ ತುಂಬ ಚೆನ್ನಾಗಿರೋದು ಯಾವುದು ಬಂದಿರಲಿಲ್ಲ. ಇದು ತುಂಬ ಒಳ್ಳೆ ಸಿನಿಮಾ. ಯಾಕಂದರೆ ನಮ್ಮ ಕನ್ನಡದಲ್ಲಿ ಈ ಹೊಸಬ್ರಿಗೆ ಅವಕಾಶ ಕೊಡೋದ್ರಲ್ಲಿ ನಂಬರ್ ಒನ್. ಯಾಕಂದರೆ ಬೇರೆ ಸ್ಟೇಟಲ್ಲೆಲ್ಲ ಹೊಸಬ್ರಿಗೆ ಒಪ್ಕೊಳ್ಳಲ್ಲ, ನಮ್ಮ ಕನ್ನಡದಲ್ಲಿ ಅವಕಾಶ ಕೊಟ್ಟರೆ ಖಂಡಿತ ಒಳ್ಳೇದು ಹಾಗೇ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆಮೇಲೆ ಶೆಟ್ರ್ ಇದ್ರೆ ಮ್ಯಾಟ್ರ್ ಇದ್ದೇ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಅದೇ ಥರನೇ ಇದ್ರಲ್ಲಿ ಮ್ಯಾಟ್ರ್ ಇದೆ. ಯಾಕಂದರೆ ಇದರಲ್ಲಿ ಬಹು ಮುಖ್ಯವಾದ ಯಾವುದಂದ್ರೆ ಪ್ರತಿಯೊಂದು ಹೆಣ್ಣಿಗೂ ಒಬ್ಬ ತಾಯಿ ಇರಲೇಬೇಕು ಅನ್ನೋದು ತುಂಬ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದು ದೆವ್ವದ ರೀತಿಯಲ್ಲಿ ಆಗಲಿ ನಿಜ ರೀತಿಯಲ್ಲಿ ಆಗಲಿ ಒಬ್ಬ ಹೆಣ್ಣಿಗೆ ತಾಯಿ ಮುಖ್ಯ ಅನ್ನೋದು, ಅವಳು ಸತ್ರುನು ಅವಳಿಗೆ ಯಾರಿಗೂ ಹೇಳ್ಕೊಳಕ್, ಅವಳ ಕಷ್ಟನ ಹೇಳ್ಕೊಳಕ್ ಆಗ್ದಲೇ ಇರೋದನ್ನ ಆತ್ಮಹತ್ಯೆ ರೀತಿಯಲ್ಲಾದ್ರೂ ಹೇಳ್ದಾನೆ ಒಂದು ಸುಮ್ಮನೆ ಒಂದು ನೆಮ್ ಮೂಡು ನಂಬಿಕೆಯಲ್ಲೂ ಅದೊಂದು ಮೆಸೇಜ್ ಕೊಟ್ಟಿದಾರಲ್ಲ, ಅದು ಎಕ್ಸ್ಟ್ರಾರ್ಡಿನರಿ ಐತೆ.
ನಾನು ಲಾಸ್ಟ್ ಟೈಮ್ ಇಷ್ಟು ನಕ್ಕಿರೋದು ಯಾವಾಗ ಅಂತಲೇ ಗೊತ್ತಿಲ್ಲ, ಬಟ್ ಆಸಮ್ ಮೂವಿ, ಸೂಪರ್ ಇತ್ತು. ಒ- ಎಲ್ಲೂ ಒಂಚೂರು ಬೋರ್ ಅನ್ಸ್ಲಿಲ್ಲ, ಏನೂ ಇಲ್ಲ. ಆ ಸ್ಟೋರಿ ಹೇಗೆ ತಗೊಂಡು ಹೋಗಿದ್ದಾರೆ ಅಲ್ಲ, ಆಸಮ್. ಎಲ್ಲ ಸು- ಎಲ್ಲರೂ ಒಂದೊಂದು ಪೋ- ಒಂದೊಂದು ಕ್ಯಾರೆಕ್ಟರ್ನ ಎಷ್ಟು ಚಂದ ಪೋರ್ಟ್ರೇ ಮಾಡಿದ್ದಾರೆ ಅಂದರೆ each and every character, each and ಎಲ್ಲ ಪ್ರತಿಯೊಬ್ಬರದ್ದು acting it's on point, super. ಪ್ರತಿಯೊಂದು ಸೀನಲ್ಲೂ ಎಷ್ಟು ಚಂದ ತಗೊಂಡು ಹೋಗಿದ್ದಾರೆ ಅಂದರೆ ಸ್ಟೋರಿಯನ್ನು, ಆಸಮ್ ಆಸಮ್.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೂಪರ್ ಫಿಲಮ್, ಭಾರಿ ಖುಷಿ.
ಎಲ್ಲರೂ ಬಂದು ನೋಡಬೇಕು, ಎಲ್ಲರೂ ಬಂದು ನೋಡಬೇಕು, ಗ್ಯಾರಂಟಿ.
ಎಲ್ಲರೂ ಬಂದು ನೋಡ್ಬೇಕು. ನಾವು ಎಲ್ಲರಿಗೂ ಸಪೋರ್ಟ್ ಮಾಡ್ತೇವೆ, ಎಲ್ಲರಿಗೂ ಹೇಳ್ತೇವೆ ಫಿಲಮಿಗೆ ಬನ್ನಿ, ಇದು ತುಂಬಾ ಚೆನ್ನಾಗಿದೆ ಅಂತ.
ಇದು ನಮ್ಮ kannada ಇಂಡಸ್ಟ್ರಿಗೆ ಒಂದು ಒಳ್ಳೆ ತಿರುವು ಕೊಡ್ತಕ್ಕಂಥ ಒಂದು ಅದ್ಭುತವಾದಂಥ, ಪ್ರತಿಯೊಬ್ಬ ಏಜ್ ಗ್ರೂಪ್ನವರು ಕೂಡ ಬಂದು ಎಂಜಾಯ್ ಮಾಡೋವಂಥ ಸಿನಿಮಾ. ದಯಮಾಡಿ ಯಾರು ಕೂಡ ಮಿಸ್ ಮಾಡ್ಕೊಳ್ಳದೆ ಬಂದು ಈ ಸಿನಿಮಾನ ನೋಡಿ. ಯಾಕೆಂದರೆ ಪ್ರತಿಯೊಂದು ವಿಷಯದಲ್ಲಿ ಒಂದು ಅಣು ಅಣುವಿನಲ್ಲೂ ಒಂದು ನಗೆಯಿಂದ ಜೊತೆಗೆ ಒಂದು ಒಳ್ಳೆ ಸೆಂಟಿಮೆಂಟ್ ಕೊಟ್ಟಿರ್ತಕ್ಕಂಥ ಸಿನಿಮಾ. ದಯವಿಟ್ಟು ಯಾರು ಮಿಸ್ ಮಾಡದೆ ಬಂದು ಈ ಸಿನಿಮಾನ ವಿತ್ ಫ್ಯಾಮಿಲಿ ಸಮೇತವಾಗಿ ಬಂದು ನೋಡಿ, ಎಂಜಾಯ್ ಮಾಡಿ. ಫುಲ್ ಪೈಸಾ ವಸೂಲ್ ಮೂವಿ. ದಯಮಾಡಿ ಯಾರು ಮಿಸ್ ಮಾಡಬೇಡಿ ಅಂತ ಹೇಳ್ತೀವಿ. ಈ ಹೊಸ ತಂಡ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡೋದಕ್ಕೆ ನೀವು ಕಾರಣಕರ್ತರಾಗಿ ಅಂತ ಹೇಳ್ತಾ ಇದ್ದೀನಿ.
ನಗಾಡಿ ತುಂಬ ದಿನ ಆಗಿತ್ತು ಅನ್ನಿಸ್ತಾ ಇತ್ತು. ಯಾವಾಗಲೂ ಟ್ರಾಜಿ ಮೂವಿ ಇಲ್ಲ ಫೈಟಿಂಗ್ ಅದು ಇದು ನೋಡ್ತಾ ಇದ್ವಿ. ತುಂಬ ಖುಷಿ ಆಯಿತು. ಮತ್ತು ಏನಂದರೆ ಎಲ್ಲರೂ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ಯಾರೆ. ಆ ಭಾಷೆನೇ ಒಂಥರ ಖುಷಿ ಆಗುತ್ತೆ. ಎಲ್ಲ ವಿತ್ತು ಫ್ಯಾಮಿಲಿ ನೋಡೋವಂಥ ಮೂವಿ ಆಗಿದೆ ಇದು. ಎಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಅಷ್ಟು ಲಾಫಿಂಗ್ ನಕ್ಕಿದೀವಿ ಅಂದರೆ ನಿಜವಾಗ್ಲೂ ಭಾರಿ ಖುಷಿ ಆಯಿತು ಸರ್. ಪ್ರತಿಯೊಬ್ಬರಿಗೂ ಇದನ್ನ ಹೇಳೇ ಹೇಳ್ತೀವಿ. ಆಲ್ the best ಇಡೀ ತಂಡಕ್ಕೆ. Thank you.
ಒಂದು ಸಾಂಸಾರಿಕವಾಗಿ ಕಾಮಿಡಿ ಸ್ಟೋರಿ ಎಲ್ಲವೂ ಒಂದು ಏ- ಏನಂತ ಹೇಳಿದ್ರೆ ಸಂತೋಷವನ್ನ ಏನು ನಮಗೆ ಸ್ಟಾರ್ಟಿಂಗಿಂದ ಲಾಸ್ಟ್ ಆಗಿ ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಇಡೀ ಕರ್ನಾಟಕದವ್ರು ಕೇಳೋದಷ್ಟೇ, ದಯವಿಟ್ಟು ಇಪ್ಪತ್ತೈದು ತಾರೀಕು ನೀವು ಹೇಳಿ, ಫ್ರೆಂಡ್ಸಿಗೆ ಹೇಳಿ, ಈ ಮೂವಿನ ಒಂದು ಒಳ್ಳೆ ಮೂವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. Cinema super, it's hip hip hooray.
ಫಸ್ಟಿಂದ ಲಾಸ್ಟ್ ತನಕ ಎಲ್ಲೂ ಬೋರ್ ಅಂತ ಆಗಲ್ಲ. ಫಿಲಮ್ ಫುಲ್ ಒಳ್ಳೆ ಕಾಮಿಡಿ ಇದೆ. ಈ ಥರ ಜನರು ಕನ್ನಡದಲ್ಲಿ ಸುಮಾರು ಬರೋದೇ ಇಲ್ಲ, ಬಂದಿದೆ. ತುಂಬ ಚೆನ್ನಾಗಿದೆ ಫಿಲಮ್, ಮಾತೇ ಇಲ್ಲ, ಸೂಪರ್.
ಬರಬೇಕು. ಈ ಈ- ಈ ಫಿಲ್ಮ್ನ ಸಪೋರ್ಟ್ ಮಾಡಿದ್ರೆ ಮುಂದೆ ಇನ್ನೂ ಒಳ್ಳೆ ಸಿನಿಮಾ ಬರುತ್ತೆ. ನಿಜ ಅಲ್ಲ, ನನಗಂತೂ ಮೈಂಡ್ ಬ್ಲೋಯಿಂಗ್. ನಿಜ, ಒಂದು ನಿಮಿಷ ಬೋರ್ ಆಗಿಲ್ಲ ಸರ್, ಹಂಗ್ ಅಷ್ಟು ಚೆನ್ನಾಗಿದೆ. ಲಾಸ್ಟಿಗೆ ಲಾಸ್ಟ್ ಎಮೋಷನ್ ಆಗುತ್ತೆ, ಒಂದು ನಿಮಿಷನೂ ಬೋರ್ ಆಗಲ್ಲ. ಸಿನಿಮಾ ನೋಡಿ ನನಗೆ ತಲೆನೇ ಕೆಟ್ಟೋಗಿದೆ. ಸೂಪರ್, ಒಳ್ಳೆ ಯಾ ಯಾ.
ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ಬೇಕು.
ಯಾರಂತ ಗೊತ್ತಿಲ್ಲ, ಮತ್ತೆ ಯಾರ ಮೇಲೆ?
ಅಮ್ಮ, ರವೀಣ ಎಷ್ಟು ಸಲ ಬೇಕಾದ್ರೂ ಸ್ನಾನ ಮಾಡಿ, ರವೀಣ ನೋಡು. ನೀರು ಅಪ್ಪ.
ರಾಜ, ಇವತ್ತು ಮಳೆ ಬರ್ತಾ
ನೀವು ಫೋನ್ ಹುಡುಗಿಯರ ಜೊತೆ ಪೂಜೆ ಅವ ಎಲ್ಲಿದ್ದಾನೆ? ಮಾತಾಡ. ಸುಲೋಚನ ಮಗಳನ್ನು ಮಾತ್ರ ಇಲ್ಲಿ ಕರ್ಕೊಂಡ್ ಬರ್ಬೇಕು, ಆಗ ಮಾತ್ರ ನಾ ಪ್ರಯತ್ನ ಬಿಡಿಸುದು. ಇಲ್ಲಾಂದ್ರೆ ನಾನು ಇವತ್ತೇ ಹೋಗುದು. ಕರ್ಕೊಂಡ್ ಬರ್ಲಿಕ್ಕೆ ಆಗ್ತದ? ಆಗ್ತದ ನಿಮ್ಗೆ?
ಆಗ್ತದೆ.
ಹತ್ರ ಹೋದ್ರೆ ಎಲ್ಲರೂ ಓಡ್ತೀರಿ, ಅದು ನನ್ ತಪ್ಪ? ಗಣೇಶನ ಇಲ್ಲಿ ಬನ್ನಿ ಅಂತ.
ಹೊಡಿಬೇಡಿ, ಹೊಡಿಬೇಡಿ ಗುರುಜಿ, ನೋವಾಗ್ತುಂಟು ಗುರುಜಿ, ಹೊಡಿಬೇಡಿ ಗುರುಜಿ.
ನನಗೆ ಸ್ವಪ್ನ ಆಗುದಿಲ್ಲ.
Excellent movie, complete package, wonderful.
Wonderful story, outstanding. I loved every bit of it. Congratulations to the
Entry in the cinema, did you expect?
No, it was unexpected and uh, really good acting. I am uh, really, really happy with the film. Yes.
Amazing movie. ಎಂತ ವರ್ಲ್ಡ್ಸ್ ಬೆಸ್ಟ್ ಮೂವಿ ಅಂದ್ರೆ ಇದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. Actually did not expect him to be there. You know, everyone must watch this movie. It's like amazing, amazing ಅಂದ್ರೆ ಅಮೇಸಿಂಗ್ ಇದೆ. Like anyone can't imagine ಈ ಥರ ಸಹ ಸ್ಟೋರಿ ಮಾಡ್ಬೋದಂತ. ತುಂಬ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿದೆ, ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅಲ್ಟಿಮೇಟ್ ಇದೆ. ಕಾಮಿಡಿ ಒಂದು ಫೈವ್ ಮಿನಿಟ್ಸ್ ಕೂಡ ಬೋರ್ ಆಗಲ್ಲ, must watch.
Movie top notch. ಅಂದ್ರೆ ಟ್ರೈಲರ್ ನೋಡಿ ಯಾರು ಜಡ್ಜ್ ಮಾಡಬೇಡಿ, ಸೂಪರ್ ಉಂಟು. Next level movie, full thrilling ಇತ್ತು.
ತುಂಬ ಚೆನ್ನಾಗಿತ್ತು ಸರ್. ಒಳ್ಳೆ ಹಾರರ್ ಕಾಮಿಡಿ ಮೂವಿ ಕೊಟ್ಟಿದ್ದಾರೆ. ಫ್ರಮ್ ಸ್ಟಾರ್ಟ್ ಟು ಎಂಡ್ ತನಕ ಸೂಪರ್ ಆಗಿ ಮಾಡಿದ್ದಾರೆ. ಅವರು ಥಿಯೇಟರ್ ಬ್ಯಾಕ್ಗ್ರೌಂಡಿಂದ ಆರ್ಟಿಸ್ಟ್ ಇದ್ದಿದ್ದಕ್ಕೆ ಅವರು ಅದು ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಮಾಡಿ ತುಂಬ ಸೂಪರ್ ಆಗಿ ಮಾಡಿದ್ದಾರೆ.
ಸೂಪರ್ ಆ್ಯಂಡ್ ಸೋ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ. ಸ್ಟೋರಿ ಲೈನ್ ಆಗಲಿ, ಪ್ರೆಸೆಂಟೇಷನ್ ಆಗಲಿ, ಫಸ್ಟ್ ಲೈನ್ ಫಸ್ಟ್ ಪಾರ್ಟ್ ತುಂಬ ಕಾಮಿಡಿ ಆಗಿತ್ತು ಆ್ಯಂಡ್ ಸೆಕೆಂಡ್ ಪಾರ್ಟ್ ಸ್ಟೋರಿ ಕರ್ಕೊಂಡೋಗಿದ್ದು. ಸೊ ಫೈನಲ್ ಫಿನಿಶಿಂಗ್ ತುಂಬ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸ್ ಆಲ್ಮೋಸ್ಟ್ ಕನ್ನಡದಲ್ಲಿ ಇಂಥ ಸಿನಿಮಾ ಬೇಕಿತ್ತು. So all the best.
Beautiful movie. ಕನ್ನಡಕ್ಕೊಂದು ಒಂದು ಫ್ರೆಶ್ ಕಂಟೆಂಟ್ ಮೂವಿ ಅಂತ ಹೇಳ್ಬೋದು. ಬ್ಯೂಟಿಫುಲ್ ರೈಟಿಂಗ್, ಬ್ಯೂಟಿಫುಲ್ ಡೈರೆಕ್ಷನ್. ನಮ್ಮ ಸನಿಲ್ ಗೂರಿದೊಂದು ಅದ್ಭುತ ಆ್ಯಕ್ಟಿಂಗ್, ಜೆ ಪಿ ತುಮಿನಾಡ್ ಆಗಿರಲಿ, ಎಲ್ಲ ಆ್ಯಕ್ಟರ್ಸ್ ಒಂದು ಒಂದು ಫ್ರೆಶ್ ಕಂಟೆಂಟ್ ಅಂತ ಹೇಳ್ಬೋದು. ಯಾರು ಮಿಸ್ ಮಾಡಬೇಡಿ. ಈ ಥರ ಒಂದು ಕಂಟೆಂಟ್ ಸ್ಟೋರಿ ಕನ್ನಡದಲ್ಲಿ ಬಂದಿಲ್ಲ.
ಒಂದು ಮಲಯಾಳಕ್ಕೆ ಅಂದರೆ ನಮಗೆ ಒಂದು ನೈಜ ಚಿ- ಚಿತ್ರಣ ಸಿಗ್ತಾ ಉಂಟು. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಯಾವ ಥರ ಆಗ್ತಾ ಉಂಟು, ಅದನ್ನೊಂದು ಮೂವಿಯಲ್ಲಿ ತೋರಿಸ್ತಾರೆ. ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬಾ ಡಿಫ್ರೆಂಟ್ ಇತ್ತು. ಯಾಕೆ ನಾವು ಎಕ್ಸ್ಪೆಕ್ಟ್ ಮಾಡದೇ ಇದ್ದಂಥದ್ದೆಲ್ಲ ಚೇಂಜಸ್ ಆಗ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು.
ಸೂಪರ್ ಸೂಪರ್ ಸರ್, ತುಂಬ ಚೆನ್ನಾಗಿತ್ತು. ಫಸ್ಟ್ ಹಾಫ್ ಹೊಟ್ಟೆ ಹುಣ್ಣಾಗೋ ಥರ ನಗ್ಸೋ ಮೂವಿ. ಸೆಕೆಂಡ್ ಹಾಫ್ ಅಲ್ಲಿ ಒಂದು ಸಣ್ಣ ಕಥೆಯ ಎಳೆಯನ್ನು ಕೊಟ್ಟು ಅದರಲ್ಲಿ ಸಮಾಜಕ್ಕೆ ಏನು ಮೆಸೇಜ್ ಬೇಕು ಅದನ್ನು ತುಂಬ ಒಳ್ಳೆ ಮಾಡಿ ಡೆಲಿವರ್ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಎಲ್ಲೂ ಬೋರ್ ಅಂತ ಅನ್ನಿಸ್ಲೇ ಇಲ್ಲ. ನಕ್ಕು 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 ಒಂದು ಕುಟುಂಬ ಸಮೇತ ಬಂದು ಎಲ್ಲರೂ ನೋಡುವಂಥ ಮೂವಿ ಇದು.
ತುಂಬಾ ಸೂಪರ್ ಆಗಿತ್ತು ಸಿನಿಮಾ. ಎಂತ ಸೂಪರ್ ಸಿನಿಮಾ ಮಾರ ಇದು. ಅಂದ್ರೆ ನಿಮಗೆ full entertainment package, full entertainment package ಇತ್ತು. ಆ್ಯಂಡ್ ಆಕ್ಟಿಂಗ್ ಇಂದ ಹಿಡಿದು, ನಿಮ್ದು ಸ್ಟೋರಿಯಿಂದ ಹಿಡಿದು ಬಿ ಜಿ ಎಂ ವರೆಗೂ ಸಕ್ಕದಾಗಿದೆ. ಎಲ್ಲರೂ ನೋಡ್ಬೇಕು.
ಬಂದಿದೆ ಒಂದು ಗ್ರೂಪ್ ನಮ್ದು. ಮಿನಿಟ್ ನಮಗೆ ಬೋರ್ ಆಗ್ಲಿಲ್ಲ. ಬ್ಯೂಟಿಫುಲ್.
ಖುಷಿ ಆಯ್ತು, ಭಾರಿ ಒಳ್ಳೇದು. ಇನ್ನೊಮ್ಮೆ ಬರ್ತೇವೆ.
Full entertainment, full on paisa vasool entertainment. Beautiful, something different. I love it. Very different, very beautiful.
Super movie, ಭಾರಿ ಒಳ್ಳೇದಿತ್ತು. ಫಸ್ಟಿಂದ ಲಾಸ್ಟ್ವರೆಗೆ ಕಾಮಿಡಿ. ಆಮೇಲೆ ಪ್ರೇತದ ಹೆಸರಲ್ಲಿ ಅವರು ಪ್ರೇತ ಬಿಟ್ಟು ಹೋಯಿತು, ಒಂದು ಹುಡುಗಿಗೆ ಬಾಳು ಸಿಕ್ಕಿತು. ಅದು ಮೇನ್, ಅದರಲ್ಲಿ ಮೋರಲ್ ಇತ್ತು. ಭಾರಿ ಖುಷಿ ಆಯಿತು.
ಸು ಸು ಸೂಪರ್ ಆಗಿತ್ತು. From minute one it was L O L moments. Don't miss watching Su From So. Wonderful. Amazing. I think he's gonna win um, uh, the Comedian Award of the Year. That was a complete surprise. And uh, Raj sir, hats off. The whole team from, from uh, Su From So, love you all for this beautiful movie. Thank you so, Thank you so much.
Super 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 ಆಗಿದೆ.
Super. Wonderful.
Awesome awesome.
Tulu film.
ಅಮ್ಮ ಅಂತೂ ಸೂಪರ್ ಇದೆ.
ಅಮ್ಮ ಅಮ್ಮ ಅಮ್ಮ.
ರಾಜ್ ಬಿ ಶೆಟ್ಟಿ ಟಾಪ್ ಟಾಪ್ ಆಗಿದೆ. ಇಲ್ಲ, unexpected, super acting, super.
Raj B Shetty ಅವ್ರದ್ದು ಎಂಟ್ರಿ ಇದೆಯಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್. ಬಟ್ the ಅವರ ಎಂಟ್ರಿ ವಾಸ್ ಆಸಮ್, ಆಸಮ್. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು.
ರಾಜಣ್ಣ ಆ, ಮೊನ್ನೆ ಹೇಳಿದ್ರು ಸುವಾ ಸೋವಾ ಅಂತ. It is su su super. ನಾನು ಹೇಳ್ಬೇಕಂತ ಇಲ್ಲ, ನಾಡಿದ್ದು ಬರ್ತದೆ, ನೀವು ನೋಡಿ ಆ್ಯಂಡ್ ನೀವು ಎಂಜಾಯ್ ಮಾಡಿ. ಯಾಕಂದ್ರೆ ಇದರಲ್ಲಿ ಇರುವಂಥದ್ದು ಖಾಲಿ ನೀವು ಅನ್ಕೊಂಡಿರುವಂಥದ್ದಲ್ಲ. Each and every genre is very beautiful. So Su and So, you should watch.
ಅವ್ರದ್ದು ರಾಜ್ ಬಿ ಶೆಟ್ಟಿ ಅವ್ರದ್ದು ನಾನು ಆಕ್ಚುಲಿ ರಿವೀಲ್ ಮಾಡಕ್ ಹೋಗ್ಲಿಲ್ಲ ಅದನ್ನ. ಬಟ್ ಅದಂತೂ ಅವ್ರ ಕ್ಯಾರೆಕ್ಟರ್ ಅಂತೂ ಸಖತ್ತಾಗಿದೆ. ನೋಡಿ ನೋಡಿ ನಗಡೋಗಿ ಸಿಕ್ಕಾಪಟ್ಟೆ ನಗಡಿದೆ. ಸೂಪರ್ ಆಗಿದೆ.
One of the best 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 year year ಇದು one of the best film ಅನ್ಬೋದು. ಹಾರರ್ ಕಾಮಿಡಿ ಜಾನರ್ ನನಗೆ ಇದು ಪರ್ಸನಲಿ ತುಂಬ ಇಷ್ಟ ನನಗೆ ಆ ಜಾನರ್. ಬ್ಲಾಸ್ಟ್ ಸಿನಿಮಾ, ಬ್ಲಾಸ್ಟ್. ಅದಂತೂ ಇಂಟರ್ವೆಲ್ ಸೀಕ್ವೆನ್ಸ್ ಒಂದು ಬರ್ತದೆ, ಅದರಲ್ಲಿ ರಾಜಣ್ಣ ಒಂದು ಬರ್ತಾರೆ, ವಾ ಗ್ರೇಟ್. ಅದೊಂದು ಎಂಟ್ರಿಯ ಒಂದು ಆರ. ಮತ್ತೆ ಗುರುವನ್ನ ಗುರುವನ್ನ ಅಂತೂ ಬ್ಯೂಟಿಫುಲ್. ಈ ಸಿನಿಮಾನ ಶೋಲ್ಡರಲ್ಲಿ ಕರ್ಕೊಂಡು ಹೋಗೋದೇ ಗುರುವನ್ನ, ರಾಜಣ್ಣ ಅವರೆಲ್ಲ. ಜೆ ಪಿ ಅನ್ನ ಅಂತೂ ಬ್ಯೂಟಿಫುಲ್ ಮಾಡಿದ್ದಾರೆ. ನೋಡಿ, ಸಿನಿಮಾ ಬರ್ತಾ ಇದೆ ಇದೇ ಟ್ವೆಂಟಿ ಫಿಫ್ತಿಗೆ ನೋಡಿ.
ಅಂಡ್ ಎಂಡಿಂಗ್ ಅಲ್ಲಿ ಒಂದು ಇಮೋಷನ್ ಕೊಟ್ಟಿದ್ದಾರೆ, ರಿಯಲ್ ಆಗಿ ಎಲ್ರಿಗೂ ಟಚ್ ಆಗ್ತದೆ. ಅಂಡ್ ಒಂದು ಭಾವ ಅಂತ ಒಂದು ಪಾರ್ಟ್ ಇದೆ, ಅದು ತುಂಬಾ ತುಂಬಾ ಜನರ ಮನೆಯಲ್ಲಿ ಆ ತರ ಇರ್ತದೆ. ಅಂಡ್ ಇದು next level cinema. Raj B Shetty ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅವ್ರದ್ದು ಅವ್ರದ್ದು ಬಿಡಿ ಅಲ್ಟಿಮೇಟ್. ಅಂಡ್ ಎಲ್ಲರದ್ದು ಕೂಡ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದೆ, ಸೂಪರ್. ತುಂಬಾ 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 ಖುಷಿ ಆಯ್ತು.
ಒಂದು ಸಲ ಅಲ್ಲ, ಹತ್ತು ಸಲ ನೋಡಿದ್ರೆ ನಮ್ಗೆ ಬೋರ್ ಆಗ್ಲಿಕ್ಕಿಲ್ಲ. ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಇಲ್ಲ, ನಾನು ಯಾರೋ ಯಾರನ್ನ ಥಿಂಕ್ ಮಾಡ್ತಿದ್ದೆ, ಅವರು ಬರ್ಬೋದು ಇವರು ಬರ್ಬೋದು ಅಂತ ಹೇಳಿ. ಲಾಸ್ಟ್ ಅವರದ್ದೊಂದು ಎಂಟ್ರಿ ಉಂಟಲ್ಲ, super super.
So definitely it's a big big treat to the whole of Karnataka and ಎಲ್ಲರೂ ಮಿಸ್ ಮಾಡದೆ ಈ ಸಿನಿಮಾ ನೋಡ್ಬೇಕು.
ಅದು ಹೇಳಲಿಕ್ಕೆ ಆಗ್ತಾ ಇಲ್ಲ ನಂಗೆ, ಈಗ ಗೂಸ್ ಬಂಪ್ಸ್ ಬರ್ತಾ ಉಂಟು. ಇನ್ನೊಂದು ನಾಲ್ಕು ಸಲ ನೋಡ್ಬೋದು ಬಂದು.